ಆತ್ಮೀಯ ವೀಕ್ಷಕರೇ, BOSS Tv ಗೆ ಸ್ವಾಗತ. ನಾನು ನಿಮ್ಮ ಸಾದಿಕ್ ಶಾಲಿ.
ಎರಡು ವರ್ಷ ಅಧಿಕಾರಾವಧಿ ಸಮ್ಮೇಳನ ಸಹ ಆಯಿತು, ಸಮಾವೇಶ.
ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಲಿಂಗಸೂರು ತಾಲೂಕಿನ
ಇದಕ್ಕೆ ಟೀಕೆ
ಇಲ್ಲ, ಟೀಕೆ ಮಾಡೋದಕ್ಕೆ ನಾವು ಕೊಟ್ಟಿದ್ದೀವಿ.
ಫಲಾನುಭವಿಗಳ ವಿವರ ನೀಡಿದ ಮಾಜಿ ಶಾಸಕರು, ಲಿಂಗಸೂರು ತಾಲೂಕಿನಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಅರವತ್ತ್ಮೂರು ಸಾವಿರದ ನಾನ್ನೂರ ಐವತ್ತ್ಮೂರು ಫಲಾನುಭವಿಗಳಿದ್ದಾರೆ.
ಟೀಕೆ ಅನ್ನಕ ಮಾಡಕ್ಕೆ ಅವ್ರು ಕಾನೂನು ಕೆಲಸ ಮಾಡೋದಕ್ಕೆ ಸರ್ಕಾರ ಮ್ಯಾಗ ಹೊರಗಟ್ಟೋದು ತಪ್ಪು. ಯಾಕಂದ್ರೆ ಸರ್ಕಾರ ಅಂದ್ರೆ ಎಸ್ ಕೆ ಡಿ ಬಿ ಇರ್ಬೋದು, ರಾಜ್ಯ ಸರ್ಕಾರ ಎಸ್ ಕೆ ಡಿ ಬಿ ಅನುದಾನದಲ್ಲಿ ಎಂಬತ್ತು ಕೋಟಿ ರೂಪಾಯಿಯನ್ನು ವರ್ಷಕ್ಕೆ ಕೊಡ್ತಾರೆ.
ಹಾಗೆಯೇ ತಾಲೂಕಿನಲ್ಲಿ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಐವತ್ತೊಂದು ಸಾವಿರದ ಆರುನೂರ ಹನ್ನೊಂದು ಫಲಾನುಭವಿಗಳಿದ್ದಾರೆ.
ನಮಗೆ ನಾವು ಮೂರು ಸಾವಿರ ಕೋಟಿ ಕೊಟ್ಟದ್ನ್ಯಾಗ ನಾವಲ್ಲಿ ಹದಿನೈದು ಕೋಟಿ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಯುವ ನಿಧಿ ಗ್ಯಾರಂಟಿ ಅಡಿಯಲ್ಲಿ ತಾಲೂಕಿನಲ್ಲಿ ಒಟ್ಟು ಒಂದು ಸಾವಿರದ ಏಳ್ನೂರ ಇಪ್ಪತ್ತಾರು ವಿದ್ಯಾರ್ಥಿಗಳಿಗೆ ಯುವ ನಿಧಿ ನೀಡಲಾಗಿದೆ.
ಇವಾಗ ಐದು ಸಾವಿರ ಕೋಟಿ ಹಣ ಕೊಡ್ತಾರೆ ನಮ್ಗೆ ಎಸ್ ಕೆ ಡಿ ಬಿ ಇದರಲ್ಲಿ. ನಮ್ಮ ಪಾಲಿಗೆ ಬರುವಂಥ ಹಣ ತೊಂಬತ್ತು ಕೋಟಿ ರೂಪಾಯಿ.
ಹಾಗೆಯೇ ಶಕ್ತಿ ಯೋಜನೆ ಅಡಿಯಲ್ಲಿ ಇಲ್ಲಿಯವರೆಗೆ ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಎಪ್ಪತ್ತೇಳು ಸಾವಿರದ ಆರುನೂರ ಮೂವತ್ತೆಂಟು ಮಹಿಳೆಯರು ರಾಜ್ಯದ ಉದ್ದಗಲಕ್ಕೂ ಪ್ರಯಾಣಿಸಿ ಸುಮಾರು ಅರವತ್ತಾರು ಕೋಟಿ ತೊಂಬತ್ತೇಳು ಲಕ್ಷ ಐವತ್ನಾಲ್ಕು ಸಾವಿರದ ಐದು ನೂರ ನಾಲ್ಕರಷ್ಟು ರೂಪಾಯಿ ಉಳಿಸಿದ್ದಾರೆ.
ಆ ಹಣದಲ್ಲಿ ಆ ಹಣದಲ್ಲಿ ಮಾಡುವಂಥ ಡೆವಲಪ್ಮೆಂಟಿಗೆ ಅದು ಮಾಡ್ಬೋದು, ಸ್ಕೂಲ್ ಮಾಡ್ಬೋದು, ಗಾರ್ಡನ್ ಮಾಡ್ಬೋದು, ಬೇಕಾದ್ರೆ ಏನೋ ಒಂದು ರಸ್ತೆ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದ್ರೆ ಬಿಟ್ಟು ಅವರು ಸಿ ಸಿ ರಸ್ತೆ, ಸೋಲಾರ್ ಲೈಟು, ಚೆಕ್ ಡ್ಯಾಮ್ ಇವು ಮೂರು ಬಿಟ್ಟರೆ ಅವ್ರು ಏನು ಉಳಿದಿಲ್ಲ.
ಹಾಗೆಯೇ ಮತ್ತೊಂದು ಪ್ರಮುಖ ಗ್ಯಾರಂಟಿ ಯೋಜನೆಯಾದ ಅನ್ನಭಾಗ್ಯದಡಿಯಲ್ಲಿ ತಾಲೂಕಿನಲ್ಲಿ ಮೂರು ಲಕ್ಷ ಮೂವತ್ತೈದು ಸಾವಿರದ ಒಂಬೈನೂರ ಮೂವತ್ತೈದು ಕುಟುಂಬ ಸದಸ್ಯರು ಯೋಜನೆಯ ಸದು ಸದುಪಯೋಗ ಪಡೆಯುತ್ತಿದ್ದಾರೆ ಎಂದು ಅಂಕಿ ಅಂಶಗಳ ಮುಖಾಂತರ ವಿವರಿಸಿದರು.
ಅದಕ್ಕೆ ನಾವು ಅದನ್ನ ಹೆಂಗ್ ಮಾಡೋದಂದ್ರೆ ರೊಕ್ಕನ ಕ್ರೋಢೀಕರಣ ಮಾಡಿ ಟೆಂಡರ್ ಮಾಡಲಾರ್ದಂಗೆ ಸರ್ಕಾರಿ ಸ್ವಾಮ್ಯದ ಕೆ ಆರ್ ಡಿ ಎಲ್ ಅಂತೇಳಿ ಒಂದು ಇದಿದೆ, ಒಂದು ಸಂಸ್ಥೆ ಇದೆ. ಆ ಸಂಸ್ಥೆಗೆ ನಲವತ್ತು ಏಳು ಕೋಟಿ ರೂಪಾಯಿಯನ್ನು ಬರೀ ಸಿ ಸಿ ರಸ್ತೆ ಕೊಟ್ಟಾರ, ಉಳಿದಂಥದ್ದು ಸೋಲಾರ್ ಕೊಟ್ಟಾರ, ಕೆಲವೊಂದು ಚೆಕ್ ಡ್ಯಾಮ್ ಕೊಟ್ಟಾರ.
ಇಂದು ಲಿಂಗಸೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಶಾಸಕರಾದ ಡಿ ಎಸ್ ಹೂಲಗೇರಿ ಅವರು, ಇತ್ತೀಚೆಗೆ ಬಿಜೆಪಿಯವರು ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳು ಸಂಪೂರ್ಣವಾಗಿ ವಿಫಲವಾಗಿವೆ, ಈ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ ಎಂದು ಸರ್ಕಾರದ ಬಗ್ಗೆ ಅಪಸ್ವರ ಎತ್ತುತ್ತಿದ್ದಾರೆ.
ಇಂಥವೆಲ್ಲ ಕೊಡೋದ್ರಲ್ಲಿ ರೊಕ್ಕ ಡಿವೈಡ್ ಮಾಡಿ ತಾಲೂಕು ಅಭಿವೃದ್ಧಿ ಮಾಡಕ್ಕೆ ರಸ್ತೆ, ಕುಡಿಯುವ ನೀರು ಇಂಥವು ಮಾಡಿದ್ರೆ ಒಂದು ಒಳ್ಳೆಯ ಇದಾಗುತ್ತೆ. ಅದಕ್ಕಾಗಿ ಮುನ್ಸಿಪಾಲ್ಟಿ ಅಂತ ಮುನ್ಸಿಪಾಲ್ಟಿ ಒಂದು ರೂಪಾಯಿ ಕೊಟ್ಟಿಲ್ಲ. ಪ್ರತಿಯೊಂದು ಗ್ರಾಮ ಇಂಡಿಪೆಂಡೆಂಟ್ ಪ್ರತಿಯೊಂದು ಮುನ್ಸಿಪಾಲ್ಟಿ ಎರಡು ಕೋಟಿ, ಮೂರು ಕೋಟಿ, ಮೂರು ಕೋಟಿ ನಿಯರ್ಲಿ ಬೈ ಇಯರ್ ಕೊಟ್ಟರೆ ಯಾಕಂದ್ರೆ ನಮ್ಮ ಅನುದಾನವನ್ನು ಕಡಿಮೆ ಮುನ್ಸಿಪಾಲ್ಟಿ ಅದು ಬಂದು ನಮ್ಮ ವಾರ್ಡಿಗೆ ಆಗುತ್ತೆ, ಅವ್ರ ವಾರ್ಡಿಗೆ ಆಗುತ್ತೆ.
ಇದಕ್ಕೆ ಉತ್ತರವಾಗಿ ಇಂದು ಸುದ್ದಿಗೋಷ್ಠಿ ನಡೆಸಿದ ಮಾಜಿ ಶಾಸಕ ಡಿ ಎಸ್ ಹೂಲಗೇರಿ ಅವರು, ರಾಜ್ಯದಲ್ಲಿ ಯಾವುದೇ ಗ್ಯಾರಂಟಿ ಯೋಜನೆಗಳು ವಿಫಲವಾಗಿಲ್ಲ ಹಾಗೂ ಯಾವುದೇ ಅಭಿವೃದ್ಧಿ ಕೆಲಸಗಳು ನಿಂತಿಲ್ಲ ಎಂದು ದಾಖಲೆಗಳ ಮುಖಾಂತರ ವಿವರಿಸಿದರು.
ಕಡೆಯವಾಗಿ ಅದು ಮಾಡಿದ್ರೆ ಅವ್ರು ಲೇಬರ್ ಪಗಾರಕ್ಕೆ ಅವ್ರಿಗೆ ಖರ್ಚು ಮಾಡೋದು ಅದಾಗುತ್ತೆ. ಹಿಂಗಾಗಿ ಡೆವಲಪ್ಮೆಂಟ್ ಆಗುತ್ತೆ. ಅದಕ್ಕೆ ನಾವು ಸರ್ಕಾರದ ಸೋನಿಯನ್ನು ಪ್ರಸ್ತಾಪಿಸೋದಕ್ಕಾಗಿ ನಮ್ಮ ಭೇಟಿ ಮಾಡ್ಯಾರ.
ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಲಿಂಗಸೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಗೋವಿಂದ್ ನಾಯಕ್, ಲಿಂಗಸೂರು ತಾಲೂಕ್ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷ ವೆಂಕಟೇಶ್ ಗುತ್ತೇದಾರ್, ಲಿಂಗಸೂರು ಪುರಸಭಾ ಅಧ್ಯಕ್ಷರಾದ ಬಾಬುರೆಡ್ಡಿ ಮುನ್ನೂರ್, ಪುರಸಭೆ ಸದಸ್ಯರಾದ ಮೊಹಮ್ಮದ್ ರಫಿ, ತಾಲೂಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಸಂತೋಷ್ ಸೊಪ್ಪಿಮಠ್, ಲಿಂಗಸೂರು ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಮೌನೇಶ್ ಪೂಜಾರಿ ಉಪಸ್ಥಿತರಿದ್ದರು.
ಅದಕ್ಕೆ ನಾವು ಹೇಳಿದ್ದೇನೆಂದ್ರೆ, ತನಿಖಾ ಸಂಸ್ಥೆಯಿಂದ ಕಳಪೆ ಕಾಮಗಾರಿ ಆಗಿದೆ, ತನಿಖಾ ಸಂಸ್ಥೆಯಿಂದ ಮಾಡಕ್ಕೆ ನಾವು ಒಂದು ಕಂಪ್ಲೇಂಟನ್ನು ಸಂಸ್ಥೆಗೆ ಕೊಡಬೇಕಾಗಿ ನಾವು ವಿಚಾರ ಮಾಡ್ತೀವಿ. ಅದಕ್ಕಾಗಿ ಸರ್ಕಾರದ ಸೋನಿಯನ್ನು ಸರ್ಕಾರ ಬಂದು, ಯಾಕಂದ್ರೆ ಹಿಂದೆ ಮಾಡಿದ್ರು ಒಂದು ರೂಪಾಯಿ ನಮ್ಮ ಕಡೆ ಹಣ ಇದ್ದಿತ್ತು, ಅವ್ರು ಮೂರು ರೂಪಾಯಿಂದ ಅಪ್ರೂವ್ ಮಾಡಿ ಹೋಗಿದ್ರು.
ವರದಿ ಸಾದಿಕ್ ಶೌಲಿ, BOSS Tv, ಲಿಂಗಸುಗೂರ್.
ತೊಂಬತ್ತು ರೂಪಾಯಿನ ನಮ್ಮ ತಪ್ಪಲ ಬಿಲ್ಡಪ್ ಮಾಡೋಕ್ಕೆ ಎರಡು ವರ್ಷ ಹೋಗಿದೆ. ಮುಂದಿನ ವರ್ಷದಿಂದ ಬರುವಂಥದ್ದೆಲ್ಲ ಕೊಡ್ತೀವಿ. ಅದೇ ರೀತಿಯಾಗಿ ಅದು ಯಾಕೆ ಹೋಗಿದ್ದು ಅಂತಂದ್ರೆ, ಕೇಂದ್ರದ ಬರುವ ನಮ್ಮ ಪಾಲಿನ ಹಣವನ್ನು ಕೊಡಾಕ ತಯಾರಿಲ್ಲ.
ಕೇಂದ್ರದ ಇಪ್ಪತ್ತು ಸಾವಿರ ಕೋಟಿ, ಹದಿನೈದು ಸಾವಿರ ಕೋಟಿ ಕಡಿಮೆ ಕೊಟ್ಟರೆ ನಾವು ಮುಂದೆ ಮಾಡೋದು ಹೆಂಗೆ? ಅದಕ್ಕಾಗಿ ಕೆಲವೊಬ್ರು ಕೆಲವೊಬ್ರು ಕೇಳಿದ್ರು, ಏನಪ್ಪ ನೀವು ಬೆಲೆ ಏರಿಕೆ ಮಾಡ್ರಿ ಅಂದರು. ಬೆಲೆ ಏರಿಕೆ ಮಾಡಿದ ಅದಕ್ಕೋಸ್ಕರ ಅಲ್ಲ, ನಾವು ಮನೆ ನೀಗಿಸ್ಬೇಕಾದ್ರೆ ಯಾವ ರೀತಿ ಮಾಡ್ಬೇಕು ಆ ರೀತಿ ಮಾಡ್ಕೊಂಡು ಇದು ಮಾಡಿ ಹೊರ್ತು ಯಾರಿಗೂ ಹೊರೆ ಆಗಿಲ್ಲ. ಎಲ್ಲ ಒಂದು ಯುವ ನಿಧಿ ಆಗಲಿ, ಗೃಹಜ್ಯೋತಿ ಆಗಲಿ, ಯುವ ಅನ್ನಭಾಗ್ಯ ಆಗಲಿ, ಇವಂತ ಎಲ್ಲವೂ ಕೊಟ್ಟ ಯಾವುದೂ ನಿಂತಿಲ್ಲ. ಭಾಳ ನಿಂತದಂತ ಅವ್ರು ಹೇಳಿದರು. ಎರಡೇ ಎರಡು ತಿಂಗಳದ್ದು ಹಾಕ್ತಾರೆ. ಇದು ಈ ತಿಂಗಳದ್ದು ಇವತ್ತು, ಈ ತಿಂಗಳ ಮುಂದೆ ಹಾಕೊಂಬಂದು ಹಾಕ್ತಾರೆ. ಎರಡು ತಿಂಗಳು ಹಾಕ್ಬಿಟ್ರೆ ಎಲ್ಲನೂ ಸರಿ ಹೋಗುತ್ತಂತ ನಾವು
ಸರ್, ಈ ಗ್ಯಾರಂಟಿ ಯೋಜನೆಗಳಿಂದ ಈ ನಮ್ಮ ರಾಜ್ಯದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿ.
ಸಂಬಂಧ ಇಲ್ಲ, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಬಜೆಟ್ನಲ್ಲಿ ಅನುಮೋದನೆ ಮಾಡ್ಯಾರ. ಇದ್ರಾಗ ಇರೋದು ಎಷ್ಟಪ್ಪ? ಐವತ್ತೆರಡು ಸಾವಿರ ಕೋಟಿಯನ್ನ ನಾವು ಈಗ ಯೂಸ್ ಮಾಡ್ತೀವಿ ಗ್ಯಾರಂಟಿಗಳಿಗೆ. ಐವತ್ತೆರಡು ಸಾವಿರ ಕೊಟ್ಟರೆ ನಾಲ್ಕು ಲಕ್ಷ ಕೋಟಿ ಬಜೆಟ್ ಐತೆ ನಮ್ದು. ಮೂರುವರೆ ಲಕ್ಷ ಕೋಟಿ ರೂಪಾಯಿ ಸ್ಯಾಲ್ರಿ ಆಗಲಿ, ಅಭಿವೃದ್ಧಿ ಮತ್ತು ಇಂಟ್ರೆಸ್ಟ್ ಕಟ್ಟಕ್ಕ ಅದನ್ನು ಮಾಡುವಂಥ ವ್ಯವಸ್ಥೆ ಮಾಡ್ಕೊಂಡು ನಾವು ಯಾವತ್ತೂ ನಮ್ಮ ರಾಜ್ಯ ಸರ್ಕಾರ ಯಾರಿಗೂ ಸಾಲ ಮಾಡಂಗಿಲ್ಲ, ಇದಿಲ್ಲ. ಒಳ್ಳೆ ಕೆಲಸ ಮಾಡಿದಾರೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಂತ್ರಿಮಂಡಲ ಎಲ್ಲ ಸದಸ್ಯರು ಚೆನ್ನಾಗಿ ಮಾಡೋದ್ರಿಂದ ಸರ್ಕಾರಕ್ಕೆ ಯಾವುದು ಒಂದು ತೊಂದರೆ ಇಲ್ಲ ಅಂತ ನಮ್ಮ ಅಭಿಪ್ರಾಯ.